ಕಿರಣ್, ಇಲ್ಲಿ ಲೈವ್ ಕೊಡ್ತಾನಪ್ಪ.
ಅಲ್ಲಿ ಕಾಣಿಸ್ಬೇಕಲ್ಲ.
ತಗೊಳ್ಳಿ. ಮೇಡಮ್ ನಮಸ್ತೆ.
ಏನೋ ಮಾಡ್ಕೋ.
ಮೇಡಮ್
ಮೇಡಮ್ ನಮಸ್ತೆ.
ಮ್ಯಾ-
ಅದು ಕೊಡೋಣ, ಅದು ಕೊಡು.
ಮೇಡಮ್ ನಾನು ಕಳಿಸ್ಕೊಡ್ತೀನಿ,
ಸರ್, ಅದು ಫ್ಲಾಗ್ ಇದು ಮಾಡ್ಬಿಡಿ.
ನಾನು ಅಟೆಂಡ್ ಮಾಡ್ತೀನಿ. ಮಿನಿಸ್ಟರ್ ಸಾಹೇಬ್ರು ಬಂದಿದ್ದಾರೆ. ನಾನು ಕಳ್ಸ್ ನಾನು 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 ಇಮಿಡಿಯೇಟಾಗಿ ಕಳಿಸ್ಕೊಡ್ತೀನಿ.
ಹೋಗಿ ಸರ್.
ಓಕೆ
ಸರ್, ಚಾಲನೆ ಕೊಟ್ ಇದು ಸರ್, ಫ್ಲಾಗ್ ಫ್ಲಾಗು.
ತಾಲೂಕು ಯೂಸ್ ಆಗಬೇಕು, ಬೇರೆ ತಾಲೂಕು ಕಳಿಸ್ಕೊಡ್ ನೀನು. ಮಾಲೂರು ತಾಲೂಕು ಮಾತ್ರ ಯೂಸ್ ಆಗ್ಬೇಕು ಏನಪ್ಪಾ? Okay, thank you.
ತೋರ್ಸ್ ಸರ್, ತೋರ್ಸ್.
ಅಷ್ಟೇ ಬಿಡಿ, ಅಷ್ಟೇ ಬಿಡಿ.
ಅಣ್ಣ ಇನ್ನೂ ಹತ್ರ ಬನ್ನಿ ಅಣ್ಣ, ಇನ್ನೂ ಸ್ವಲ್ಪ ಹಿಂದೆ ಹೋಗಿ, ಒಂದ್ ಸ್ವಲ್ಪ ಹಿಂದೆ ಬನ್ನಿ ಅಣ್ಣ, ಇನ್ನೂ ಸ್ವಲ್ಪ ಹಿಂದೆ ಬನ್ನಿ ಸರ್, ಸ್ವಲ್ಪ.
ಮಾಡಕ್ಕೆ ಮಾಡಿದ್ವಿ ಪ್ರತಿ ವರ್ಷ. ಈ ವರ್ಷ ಏನಂದರೆ ಆಂಬುಲೆನ್ಸ್ ಕೊಡೋಣ, ಹಳ್ಳಿ ಮಟ್ಟದಲ್ಲಿ ಒಬ್ಬ ಬಡವ್ರಿಗೆ ಸೌಲಭ್ಯ ಇಲ್ಲ ಅನ್ನೋದು ಕಾರಣಕ್ಕೆ ನಾವು ಒಂದು ತೊರ್ನಹಳ್ಳಿ, ಒಂದು ದೊಡ್ಡ ಶಿವಾರಕ್ಕೆ ಆಂಬುಲೆನ್ಸ್ ಏನಕ್ಕೆ ಕೊಟ್ವು ಅಂದರೆ, ಈ ಭಾಗದಲ್ಲಿ ನಾವು ಉಳ್ಕೊಂಡಿರೋದ್ರಿಂದ ನಮ್ಮ ಭಾಗದಲ್ಲಿರೋರ್ಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಮಾಲೂರು ತಾಲೂಕು ಅಂತ ಎಷ್ಟು ಹಾಸ್ಪಿಟ್ಲು ಸೆಂಟರ್ ಸೈಟ್ಸ್ ಇದೆಯೋ ಅವಕ್ಕೆಲ್ಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಒಂದು ಎರಡೆರಡು ಕೊಟ್ಟು ಕ್ಲೋಸ್ ಮಾಡ್ತೀವಿ. ಅಂಗನವಾಡಿ ಸ್ಕೂಲ್ಗಳಿಗೆ ಯಾವ ಥರ ನಾವು ಬೀರುಗಳು ಕೊಟ್ಟು ಅದೇ ರೀತಿ ಮಾಲೂರು ತಾಲೂಕಲ್ಲಿ ಸೊಬ್ಬು ಇವಿರೋದಕ್ಕೆಲ್ಲ ತೊರ್ನಕ್ಕಿ ಇರ್ಬೋದು, ಟೇಕಲ್ಲು, ಮಾಸ್ತಿ, ಲಕ್ಕೂರು ಎಲ್ಲ ಕಡೆನೂ ಒಂದೊಂದು ಆಂಬುಲೆನ್ಸ್ ಕೊಡ್ತೀವಿ ಅಂತ ಹೇಳಿದೆ. ಮುಂದಿನ ದಿನ ನಮ್ಮ ಕೈಯಲ್ಲಿ ಆದಷ್ಟು ಎರಡೆರಡು ವರ್ಷಕ್ಕೆ ಎರಡೆರಡು ಕೊಡಬೇಕು ಅಂತಿದ್ದೀವಿ. ಒಂದು ಆರರಿಂದ ಏಳೇನೋ ಹಿಡಿಬೋದು, ಅಷ್ಟು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮುಂದಿನ ದಿನ ಇದು ಮಾಡ್ತೀವಿ. ಪ್ರತಿ ವರ್ಷ ಯಾವಾಗ ಏನು ಮಾಡ್ತೀವೋ ಅದು ನಮ್ಮ ಮಗನ ಹೆಸರದಲ್ಲಿ ಅದಕ್ಕೆ ಅಂತ ಒಂದು ಇದಿದೆ. ನಮ್ಮ ಸಂಘದಲ್ಲಿ ನಮ್ಮ ಪದಾಧಿಕಾರಿಗಳು ಏನಿದಾರೋ ಹದಿನಾರು ಜನ, ಅವರು ಒಂದು ನಮಗೆ ಒಳ್ಳೆ ಒಂದು ಹುಮ್ಮಸ್ ಕೊಡ್ತಾರೆ. ಯಾವುದೇ ಒಂದು ಮೀಟಿಂಗ್ ಕರೀಲಿ, ಕರೆಕ್ಟಾಗಿ ಡೇಟ್ ಟು ಡೇಟ್ ಬರ್ತಾರೆ. ನಾವು ಏ ಯಾವುದೇ ಮೀಟಿಂಗ್ ತಗೊಳ್ಳಿ, ಆ ಮೀಟಿಂಗ್ ಎಲ್ಲರೂ ಬಂದು ಅಣ್ಣ ಹಿಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ನನಗೂ ಒಂಥರ ಶಕ್ತಿ ತುಂಬ್ದಂಗಿರ್ತದೆ. ಅವರು ಯಾವತ್ತೂ ಆ ಟೀಮ್ ಕರೆಕ್ಟಾಗಿರುತ್ತೋ ನಾನು ಮಾಡೋದು ಕೆಲಸನೂ ಕರೆಕ್ಟಾಗಿರುತ್ತೆ. ಮತ್ತು ನನ್ನ ಕುಟುಂಬ ಏನು ನಾವು ಐದು ಜನ ಅಣ್ಣ ತಮ್ಮಂದ್ರಿದ್ದೀವೋ, ನನಗೆ ಅವರು ಸಹಕಾರ ಇದೆ. ನಾನು ಮಾಡೋದ್ರಲ್ಲಿ ಯಾವುದಕ್ಕೂ ಅಡ್ಡಿನೇ ಇಲ್ಲ, ನೀವು ಮಾಡಿ ಅಂತ ಹೇಳ್ತಾರೆ. ಇದರಿಂದ ನಾನು ಇನ್ನೂ ಹೆಚ್ಚಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ದೇವರು ಒಳ್ಳೆ ಇದು ಕೊಟ್ಟರೆ ನನಗೆ ಇನ್ನೂ ಹೆಚ್ಚಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಆಸೆ ಇದೆ. ಅವನ ಹೆಸರು ಚಿರಋಣಿಯಾಗಿ ಯಾವಾಗೂ ಉಳ್ಕೋಬೇಕು ಅನ್ನೋದು ಈ ಟ್ರಸ್ಟು ಇದು ಮಾಡಿರೋದು. ಅದಕ್ಕೆ ಅಂತ ಒಂದು ಸ್ವಲ್ಪ ದುಡ್ಡು ಕಾಸು ಅಂತಲೂ ನಾನು ಒದಗಿಸಿ ಮಡಗಿದ್ದೀನಿ. ನಂದು ಏನು ಸಂಪಾದನೆ ಮಾಡ್ತೀನೋ ಟ್ವೆಂಟಿ ಪರ್ಸೆಂಟ್ ಅವನಿಗೆ ಅಂತ ಹೇಳ್ಬಿಟ್ಟು ಎತ್ತು ಮಡಗ್ತೀನಿ. ಪ್ರತಿ ವರ್ಷ ಬಡವ್ರಿಗೆ ಅನುಕೂಲ ಆಗಲಿ ಅಂತ. ನಾನು ಸಂಪಾದನೆ ಮಾಡೋದು ಹೆಚ್ಚಲ್ಲ, ನಾನು ಸಮಾಜಕ್ಕೇನೋ ಒಂದು ಮಾಡಬೇಕು ಅನ್ನೋದು ಒಂದು ಕಾಳಜಿ. ಅದರಲ್ಲಿ ನಮ್ಮ ಶಾಸಕರು ನಾನು ಏನು ಕೇಳಿದ್ರೇನು ನನಗಿಲ್ಲ ಅನ್ನಲ್ಲ. ಯಾವುದೇ ಇವತ್ತು ದಿನೇಶ್ ಗುಂಡೂರಾವ್ ಸಾಹೇಬರು ಬರ್ತೀನಿ ಅಂದಿದ್ದು ಕರೆಸ್ಬೇಕು ಅಂದಿದ್ದಕ್ಕೆ ನಾನು ಬೆಳಗಾಮಕ್ಕೆ ಕರೆದಿದ್ರು. ಬೆಳಗಾಮಕ್ಕೆ ಕರೆದು ಅಲ್ಲೋದಾಗ ಎರಡನೇ ತಾರೀಕು ನಾನು ಆಗಲ್ಲಪ್ಪ, ನಾನು ಒಂಬತ್ತನೇ ತಾರೀಕು ಬರ್ತೀನಿ ಅಂತ ನನಗಂತೂ ಡೌಟ್ ಇತ್ತು, ಅವ್ರು ಬರ್ತಾರಾ ನಮ್ಮ ಮಾತಿಗೆ ಅಂತ. ಅವರು ಈ ಈ ಹಳ್ಳಿಗೆ ನಮ್ಮ ಗೌರವಕ್ಕೆ ಬಂದವರಂದ್ರೆ ನಮಗೂ ಒಂಥರ ಖುಷಿ ಆಗ್ತದೆ ಅಂತ. ಅವರು ಇನ್ನೂ ಹೆಚ್ಚಿನ ದಿನಗಳಲ್ಲಿ ಗೆದ್ದು ಇಂಥ ನಮ್ಮಂಥವ್ರಿಗೆ ಹುಮ್ಮಸ್ ತುಂಬಿಸ್ಬೇಕು ಅನ್ನೋದು ಅವ್ರಿಗೂ ಒಂದು ಇದಿರಲಿ, ಅವರು ಸತತವಾಗಿ ಗೆಲ್ಲಿ. ನಮ್ಮ ಶಾಸಕರು ಮಾಡೋ ಕೆಲಸದಲ್ಲಿ ಕೆಲಸಕ್ಕೆ ನಾನು ಇದು ತಗೊಳ್ತಾ ಇದ್ದೀನಿ, ಅವ್ರು ನೋಡಿ ಅರ್ಧ ಕಲಿತಾ ಇದ್ದೀನಿ. ಬಡವ್ರು ಯಾರು ಬಂದ್ರೇನು ನಾವು ಅವ್ರಿಗೆ ಇಲ್ಲ ಅಂತ ಇದು ಮಾಡಬಾರ್ದು, ಆ ಬಡವರ ಸೇವೆ ಮಾಡಬೇಕು. ಆ ಬಡವರ ಸೇವೆನೇ ನಮ್ಮ ಸೇವೆ, ಇನ್ನು ಮತ್ತೆ ನಮಗೇನು ಇಲ್ಲ. ನಾವು ಹುಟ್ಟಿದೀವಿ, ಸಾಯ್ತೀವಿ, ಏನೋ ಒಂದು ಮಾಡಿ ಇದು ಹೋಗ್ಬೇಕು ಅನ್ನೋದೇ ನಮ್ಮ ಆಸೆ, ನಮ್ಮ ಕುಟುಂಬದದ್ದು ಒಂದು ಆಸೆ. ಇದು ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೀನಿ.